ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಪುಳಿಯೋಗರೆ ಪುಡಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಪುಡಿಯನ್ನು ಬಳಸಿ ಗೊಜ್ಜು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ನಿಮಗೆ ಹಾಕ್ತೀನಂತೆ ಸ್ನೇಹಿತರೆ. ಇವತ್ತು ಪುಡಿ ತೋರಿಸ್ಕೊಡ್ತೀನಿ, ತುಂಬ ಸುಲಭವಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಬನ್ನಿ ನೋಡೋಣಂತೆ. ಇಲ್ಲಿ ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಆಗಷ್ಟು ಧನಿಯಾ ಕಾಳು, ಕೊತ್ತಂಬರಿ ಬೀಜವನ್ನು ತೊಗೊಂಡಿದ್ದೀನಿ. ನೀವು ಒಂದು ಬಟ್ಲಲ್ಲಾದರೂ ತೊಗೋಬೋದು. ನಾನಿಲ್ಲಿ ಕಾಫಿ ಕುಡಿಯೋ ಲೋಟದಲ್ಲಿ ಅಳತೆಯನ್ನು ತೋರಿಸ್ತಾ ಇದ್ದೀನಿ. ನೋಡಿರಿ, ಒಂದು ಲೋಟದಷ್ಟು ಧನಿಯಾವನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ನಾನಿಲ್ಲಿ ಎಣ್ಣೆಯನ್ನು ಹಾಕಿಲ್ಲ, ಸುಮ್ಮನೆ ಡ್ರೈ ಆಗಿ ಹುರಿತಾ ಇದ್ದೀನಿ. ನೋಡಿರಿ, ಸ್ವಲ್ಪ ಘಮ್ ಅಂತ ಪರಿಮಳ ಬರಬೇಕು, ತುಂಬ ಕಪ್ಪಗೆ ಹುರ್ಕೋಬೇಡ್ರಿ. ಹೀಗೆ ಧನಿಯಾ ಹುರಿದು ತೆಗೆದಾದಮೇಲೆ ಇದಕ್ಕೆ 2 ಚಮಚ ಆಗಷ್ಟು ಕಡಲೆಬೇಳೆ ತೊಗೊತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ 2 ಚಮಚ ಆಗಷ್ಟು ತೊಗೊಳ್ರಿ ಕಡಲೆಬೇಳೆ, ಮತ್ತು 2 ಚಮಚ ಆಗಷ್ಟು ಉದ್ದಿನಬೇಳೆ. ನಾನಿಲ್ಲಿ ಉದ್ದಿನ ಕಾಳನ್ನು ಹಾಕ್ತಾಯಿದ್ದೀನಿ, ನೀವು ಉದ್ದಿನಬೇಳೆ ಸಹ ಹಾಕೋಬೋದು. ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಹುರ್ಕೋಬೇಕು. ಇದು ಅಷ್ಟೇ ಡ್ರೈ ರೋಸ್ಟೇ ಕೆಂಪಗೆ ಆಗೋ ತನಕನೂ ನಾವು ಇದನ್ನು ಹುರಿಬೇಕು. ಒಳ್ಳೆ ಪರಿಮಳ ಬರುತ್ತಲ್ಲ, ಅಲ್ಲಿ ತನಕ ಹುರಿಬೇಕು. ಬೇರೆ ಬೇರೆಯಾಗಿ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಆಗುತ್ತೆ, ಪುಡಿನೂ ಅಷ್ಟೇ ತುಂಬ ದಿನ ಇರುತ್ತೆ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಯಾವ ಲೋಟದಲ್ಲಿ ಧನಿಯಾ ಕಾಳು ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಅರ್ಧದಷ್ಟು ಜೀರಿಗೆ, ಅರ್ಧ ಲೋಟದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. 1 ಚಮಚ ಆಗಷ್ಟು ಮೆಣಸು ಕಾಳನ್ನು ಹಾಕ್ತಾಯಿದ್ದೀನಿ. ಮೆಣಸು ಜಾಸ್ತಿ ಹಾಕೋದಕ್ಕೆ ಹೋಗಬೇಡ್ರಿ, ಒಂದೇ ಚಮಚ ಸಾಕು. 1 ಚಮಚ ಸಾಸಿವೆ, ಅರ್ಧ ಚಮಚದಷ್ಟು ಮೆಂತ್ಯ ಕಾಳು. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಜೀರಿಗೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಅದರದ್ದೇ ಪರಿಮಳ ತುಂಬ ಚೆನ್ನಾಗಿರುತ್ತೆ ಪುಡಿಗೆ. ಹಾಗಾಗಿ ಯಾವ ಲೋಟದಲ್ಲಿ ಅಥವಾ ಬಟ್ಲದಲ್ಲಿ ನೀವು ಅಳತೆ ಮಾಡಿರ್ತೀರೋ ಧನಿಯಾವನ್ನು, ಅದರಲ್ಲಿ ಅರ್ಧದಷ್ಟು ಜೀರಿಗೆ ತೊಗೊಳ್ರಿ ಸಾಕು. ನೋಡಿರಿ, ಅಷ್ಟನ್ನು ಚೆನ್ನಾಗಿ ಹುರ್ಕೊಂಡು ತೆಕ್ಕೊಂಡೆ. ಈಗ ಒಂದು ಕಾಲು ಬಟ್ಲಾಗಷ್ಟು ಒಣಕೊಬ್ಬರಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು ಸ್ನೇಹಿತರೆ, ನಾನು ಹಾಕ್ತಾಯಿದ್ದೀನಿ, ಪರಿಮಳ ಚೆನ್ನಾಗಿರುತ್ತೆ ಅಂತ. ನೋಡಿರಿ, ಒಣಕೊಬ್ಬರಿಯನ್ನು ಚೆನ್ನಾಗಿ ಹುರ್ಕೋಬೇಕು. ನೀವು ತುರಿದು ಸಹ ಹುರಿಬೋದು. ನಾನಿಲ್ಲಿ ಹೆಚ್ಚಿ ಹುರಿತಾ ಇದ್ದೀನಿ, ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಇಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ನೀವು ಗುಂಟೂರು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು 20ರಿಂದ 25 ಆಗಷ್ಟು ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ಕೊನೆಯದಾಗಿ ನಾವು ಇದಕ್ಕೆ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ನೋಡಿರಿ, ನಾನಿಲ್ಲಿ 3 ದೊಡ್ಡ ಚಮಚ ಆಗಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಬಿಳಿ ಎಳ್ಳು, ನೀವು ಕಪ್ಪೆಳ್ಳು ಸಹ ಹಾಕೋಬೋದು. ಕಪ್ಪೆಳ್ಳು ಹಾಕಿದ್ರೆ ಪುಳಿಯೋಗರೆ ಕಪ್ಪಗೆ ಬರುತ್ತೆ ನಿಮಗೆ.
ಬಿಳಿ ಎಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಮ ಇಷ್ಟ ಸ್ನೇಹಿತರೆ, ನಿಮ್ಮ ಟೇಸ್ಟು ಯಾವ್ದು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಬಿಳಿ ಎಳ್ಳನ್ನು ಚೆನ್ನಾಗಿ ಪಟಪಟ ಅಂತ ಸಿಡಿಯೋ ತನಕ, ಒಳ್ಳೆ ಪರಿಮಳ ಬರೋ ತನಕ ಹುರ್ಕೊಂಡಿದ್ದೀನಿ. ಈಗ ನೋಡಿರಿ, ಎಲ್ಲ ಸಾಮಗ್ರಿಗಳನ್ನು ಹುರಿದಿದ್ದೀನಿ. ಧನಿಯಾ, ಎಳ್ಳು, ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಣ ಕೊಬ್ಬರಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹುರಿದು ಒಂದು ಸ್ವಲ್ಪ ತಣ್ಣಗಾಗೋ ತನಕ ಇಡಬೇಕು. ನೋಡಿರಿ, ಇದ್ರ ಜೊತೆಗೆ ನಾನು ಹುರ್ಗಡ್ಲೆ ಪುಡಿಯನ್ನು ಮಾಡ್ತಾಯಿದ್ದೀನಿ. ಕಡಲೆ ಪುಡಿ ಅಂತ ಕರಿತೀವಿ, ಹುರ್ಗಡ್ಲೆ ಪುಡಿ ಅಂತಲೂ ಅಂತಾರೆ, ಚಟ್ನಿ ಪುಡಿ ಅಂತಾರೆ ಕೆಲವೊಬ್ಬರು. ನೋಡಿರಿ, ತುಂಬ ರುಚಿಯಾಗಿರುತ್ತೆ. ಇದರ ಲಿಂಕನ್ನು ಬೇಕಾದರೆ ಶೇರ್ ಮಾಡ್ತೀನಿ. ಈಗಾಗಲೇ ನಾನು ತೋರಿಸಿದ್ದೀನಿ, ವೀಡಿಯೋ ಹಾಕಿದ್ದೀನಿ ನಾನು ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗಂತೂ ತುಂಬ ಫೇಮಸ್ಸು, ಹೋಟೆಲ್ಗಳಲ್ಲೆಲ್ಲ ಗೀ ಪುಡಿ ಮಸಾಲ ಮತ್ತು ಇಡ್ಲಿಗೆಲ್ಲ ಹಾಕ್ಕೊಡ್ತಾರಲ್ವ, ದೋಸೆಗೆ ಇಡ್ಲಿಗೆ ಎಲ್ಲ ಹಾಕಿ ತುಪ್ಪ ಹಾಕಿ ಕೊಡ್ತಾ ಇರ್ತಾರಲ್ವ, ಇದೇ ಪುಡಿನೇ ಸ್ನೇಹಿತರೆ. ಗನ್ ಪೌಡ್ರ್ ಅಂತಲೂ ಕರೀತಾರೆ. ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ ಯಾವುದಕ್ಕಾದ್ರೂ ತಿನ್ಬೋದು. ಇದರ ಲಿಂಕನ್ನು ನಾನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ರಿ. ಅದನ್ನು ಸಹ ಮಾಡಿದ್ದೆ ನಾನು, ಒಟ್ಟೊಟ್ಟಿಗೆ ಹುರ್ಕೊಂಡು ಮಾಡಿಬಿಡೋಣ ಅಂತ. ಈಗ ನಾನು ಪುಳಿಯೋಗರೆ ಪುಡಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಮೊದಲಿಗೆ ನಾನು ಒಣ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಒಟ್ಟಿಗೆ ಎಲ್ಲ ಸೇರಿಸ್ಬಿಟ್ರೆ ಒಣ ಕೊಬ್ಬರಿ ಪುಡಿ ಆಗೋದಿಲ್ಲ, ಅದಕ್ಕೋಸ್ಕರ. ನೋಡಿರಿ, ಈ ಥರ ಒಂದು ಸಲ ಒಣ ಕೊಬ್ಬರಿ ಒಣಮೆಣ್ಸಿನ್ಕಾಯಿ ಪುಡಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಮಿಕ್ಕಿದೆ ಎಲ್ಲ ಬೇಳೆಗಳನ್ನು ಧನಿಯಾ ಎಲ್ಲ ಸೇರಿಸಿ ಒಟ್ಟಿಗೆ ನಾನು ಪೌಡರ್ ಮಾಡಿಬಿಡ್ತೀನಿ. ತುಂಬ ಚೆನ್ನಾಗಾಗುತ್ತೆ ಹಾಗೆ ಮಾಡಿದ್ರೆ. ನೀವು ಇದಕ್ಕೆ ಹಿಂಗೆ ಹಾಕ್ಕೋಬೇಕು. ನಾನಿಲ್ಲಿ ಹಾಕಿದ್ದು ಮಿಸ್ ಆಗಿದೆ ವಿಡಿಯೋ. ನೋಡಿರಿ, ನೀವು ಪುಡಿ ಮಾಡೋವಾಗಾದರೂ ಹಾಕ್ಕೋಬೋದು, ಇಲ್ಲ ಹುರಿಯೋವಾಗಾದರೂ ಜೀರಿಗೆ ಮೆಣಸು ಜೊತೆಗೆ ಇಂಗನ್ನು ಸೇರಿಸ್ಕೊಂಡು ಹಾಕ್ಕೊಳ್ರಿ, ಇಲ್ಲಾಂದರೆ ಮಿಕ್ಸಿ ಮಾಡೋವಾಗಾದರೂ ಹಾಕ್ಕೊಳ್ರಿ. ನೋಡಿರಿ ಸ್ನೇಹಿತರೆ, ಪುಡಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಹೊರಗಡೆನೂ ಇಟ್ಕೋಬೋದು. ಇದನ್ನು ಬಳಸಿ ಗೊಜ್ಜು ಹೇಗೆ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.